ಮಾರ್ಚ್ 15, 1962 ರಂದು ಅಧ್ಯಕ್ಷ John F Kennedy United States ಕಾಂಗ್ರೆಸ್ನಲ್ಲಿ ಮಾಡಿದ ಭಾಷಣವನ್ನು ಪ್ರಸ್ತುತಪಡಿಸಿದರು. ಅದರಲ್ಲಿ ಅವರು ನಾಲ್ಕು ಮೂಲಭೂತ ಗ್ರಾಹಕ ಹಕ್ಕುಗಳನ್ನು ಶ್ಲಾಘಿಸಿದರು. ನಂತರ ಇದನ್ನು ಗ್ರಾಹಕ ಮಸೂದೆ ಆಫ್ ರೈಟ್ಸ್ ಎಂದು ಕರೆಯಲಾಯಿತು. ಗ್ರಾಹಕ ರಕ್ಷಣೆಗಾಗಿ ವಿಶ್ವಸಂಸ್ಥೆಯ ಮಾರ್ಗಸೂಚಿಗಳ ಮೂಲಕ ವಿಶ್ವಸಂಸ್ಥೆಯು ಇವುಗಳನ್ನು ಎಂಟು ಹಕ್ಕುಗಳಾಗಿ ವಿಸ್ತರಿಸಿತು, ಮತ್ತು ನಂತರ ಕನ್ಸ್ಯೂಮರ್ ಇಂಟರ್ನ್ಯಾಷನಲ್ ಈ ಹಕ್ಕುಗಳನ್ನು ಚಾರ್ಟರ್ ಆಗಿ ಅಳವಡಿಸಿಕೊಂಡಿತು ಮತ್ತು ಮಾರ್ಚ್ 15 ಅನ್ನು ವಿಶ್ವ ಗ್ರಾಹಕ ಹಕ್ಕುಗಳ ದಿನವೆಂದು ಗುರುತಿಸಲು ಪ್ರಾರಂಭಿಸಿತು. ವಿಶ್ವ ಗ್ರಾಹಕ ಹಕ್ಕುಗಳ ದಿನದ ಹಿನ್ನೆಲೆ. 20ನೇ ಶತಮಾನದ ಮಧ್ಯಭಾಗದ ಮೊದಲು, ಗ್ರಾಹಕರು ಉತ್ಪನ್ನಗಳು ಮತ್ತು ವಾಣಿಜ್ಯ ಉತ್ಪಾದಕರೊಂದಿಗಿನ ಸಂವಹನಕ್ಕೆ ಸಂಬಂಧಿಸಿದಂತೆ ಸೀಮಿತ ಹಕ್ಕುಗಳನ್ನು ಹೊಂದಿದ್ದರು. ದೋಷಯುಕ್ತ ಅಥವಾ ದೋಷಯುಕ್ತ ಉತ್ಪನ್ನಗಳ ವಿರುದ್ಧ ಅಥವಾ ದಾರಿತಪ್ಪಿಸುವ ಅಥವಾ ಮೋಸಗೊಳಿಸುವ ಜಾಹೀರಾತು ವಿಧಾನಗಳ ವಿರುದ್ಧ ತಮ್ಮನ್ನು ರಕ್ಷಿಸಿಕೊಳ್ಳಲು ಗ್ರಾಹಕರಿಗೆ ಸೀಮಿತ ಆಧಾರವಿತ್ತು. ಗ್ರಾಹಕ ಆಂದೋಲನವು ಅನುಯಾಯಿಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿತು, ದುರುದ್ದೇಶಪೂರಿತ ವ್ಯವಹಾರ ಅಭ್ಯಾಸಗಳ ವಿರುದ್ಧ ಹೆಚ್ಚಿನ ಹಕ್ಕುಗಳು ಮತ್ತು ಕಾನೂನು ರಕ್ಷಣೆಗಾಗಿ ಒತ್ತಾಯಿಸಿತು. 1950ರ ದಶಕದ ಅಂತ್ಯದ ವೇಳೆಗೆ, ಕಾನೂನುಬದ್ಧ ಉತ್ಪನ್ನ ಹೊಣೆಗಾರಿಕೆಯನ್ನು ಸ್ಥಾಪಿಸಲಾಯಿತು, ಇದರಲ್ಲಿ ಪೀಡಿತ ಪಕ್ಷವು ಸಾಂಸ್ಥಿಕ ನಿರ್ಲಕ್ಷ್ಯದ ಪುರಾವೆಗಳ ಹೊರೆಯನ್ನು ಹೊರುವ ಬದಲು ಉತ್ಪನ್ನವನ್ನು ಬಳಸುವ ಮೂಲಕ ಮಾತ್ರ ಗಾಯವನ್ನು ಸಾಬೀತುಪಡಿಸಬೇಕಾಗುತ್ತದೆ. ಹೆಲೆನ್ ಎವಿಂಗ್ ನೆಲ್ಸನ್ ಗ್ರಾಹಕ ಹಕ್ಕುಗಳ ಮಸೂದೆಯ ಡ್ರಾಫ್ಟರ್ ಆಗಿದ್ದರು ಮತ್ತು ಅದನ್ನು ವಿತರಿಸಲು ಒಂದು ಮಾರ್ಗವನ್ನು ಹುಡುಕಿದರು. ಕೆನಡಿಯವರ ಚುನಾವಣಾ ಪ್ರಚಾರದ ಸಮಯದಲ್ಲಿ ಅವರು ಗ್ರಾಹಕರನ್ನು ಬೆಂಬಲಿಸುವ ಭರವಸೆ ನೀಡಿದರು. ಅವರ ಆಯ್ಕೆಯ ನಂತರ, ನೆಲ್ಸನ್ ಅವರ ಸಹೋದ್ಯೋಗಿ ಮತ್ತು ಅಧ್ಯಕ್ಷರಿಗೆ ಸಲಹೆ ನೀಡಿದ ಸರ್ಕಾರಿ ಅಧಿಕಾರಿ ಫ್ರೆಡ್ ಡಟ್ಟನ್, ಅಧ್ಯಕ್ಷರು ಗ್ರಾಹಕರನ್ನು ಹೇಗೆ ಬೆಂಬಲಿಸಬಹುದು ಎಂಬುದರ ಕುರಿತು ನೆಲ್ಸನ್ ಅವರ ಸಲಹೆಗಳನ್ನು ಕೇಳಿದರು ಮತ್ತು ಅವರು ಅವರಿಗೆ ಗ್ರಾಹಕ ಹಕ್ಕುಗಳ ಮಸೂದೆಯನ್ನು ಕಳುಹಿಸಿದರು. ಕೆನಡಿ ಮಾರ್ಚ್ 15, 1962 ರಂದು ಕಾಂಗ್ರೆಸ್ನಲ್ಲಿ ಮಾಡಿದ ಭಾಷಣದಲ್ಲಿ ಆ ಹಕ್ಕುಗಳನ್ನು ಪ್ರಸ್ತುತಪಡಿಸಿದರು. ಆ ಭಾಷಣದಲ್ಲಿ ಅವರು ಗ್ರಾಹಕರ ನಾಲ್ಕು ಮೂಲಭೂತ ಹಕ್ಕುಗಳನ್ನು ಹೆಸರಿಸಿದರು. ವಿಶ್ವ ಗ್ರಾಹಕ ಹಕ್ಕುಗಳ ದಿನದ ಮೂಲ ನಾಲ್ಕು ಹಕ್ಕುಗಳು: ಸುರಕ್ಷತೆಯ ಹಕ್ಕು, ಮಾಹಿತಿ ಪಡೆಯುವ ಹಕ್ಕು, ಆಯ್ಕೆಯ ಹಕ್ಕು, ಆಲಿಸುವ ಹಕ್ಕು. ವಿಶ್ವ ಗ್ರಾಹಕ ಹಕ್ಕುಗಳ ದಿನದ ಮೂಲ ನಾಲ್ಕು ಹಕ್ಕುಗಳ ವಿವರಣೆ. 1. ಸುರಕ್ಷತೆಯ ಹಕ್ಕು. ಈ ಹಕ್ಕಿನ ಪ್ರತಿಪಾದನೆಯು ಆಟೋಮೊಬೈಲ್ ವಾಹನಗಳನ್ನು ಹೊರತುಪಡಿಸಿ ಇತರ ಉತ್ಪನ್ನಗಳಿಂದ ಉಂಟಾಗುವ ಗಾಯಗಳ ವಿರುದ್ಧ ಗ್ರಾಹಕರನ್ನು ರಕ್ಷಿಸುವ ಗುರಿಯನ್ನು ಹೊಂದಿದೆ, ಮತ್ತು ಅಂತಹ ಬಳಕೆಯನ್ನು ಸೂಚಿಸಿದಂತೆ ಕಾರ್ಯಗತಗೊಳಿಸಿದರೆ ಉತ್ಪನ್ನಗಳು ತಮ್ಮ ಬಳಕೆದಾರರಿಗೆ ಯಾವುದೇ ಹಾನಿಯನ್ನುಂಟು ಮಾಡಬಾರದು ಎಂದು ಸೂಚಿಸುತ್ತದೆ. ಈ ಹಕ್ಕನ್ನು 1972 ರಲ್ಲಿ ಯುಎಸ್ ಫೆಡರಲ್ ಸರ್ಕಾರವು ಗ್ರಾಹಕ ಉತ್ಪನ್ನ ಸುರಕ್ಷತಾ ಆಯೋಗದ ಸಿಪಿಎಸ್ಸಿ ಮೂಲಕ ಮತ್ತಷ್ಟು ಔಪಚಾರಿಕಗೊಳಿಸಿತು.
ಈ ಸಂಸ್ಥೆಯು ಸಾವಿರಾರು ವಾಣಿಜ್ಯ ಉತ್ಪನ್ನಗಳ ಮೇಲೆ ನ್ಯಾಯವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಕಾರ್ಯಕ್ಷಮತೆಯ ಮಾನದಂಡಗಳನ್ನು ಸ್ಥಾಪಿಸಲು ಮತ್ತು ಉತ್ಪನ್ನ ಪರೀಕ್ಷೆ ಮತ್ತು ಎಚ್ಚರಿಕೆ ಲೇಬಲ್ಗಳ ಅಗತ್ಯವಿರುವ ಅಧಿಕಾರಗಳನ್ನು ಹೊಂದಿದೆ. 2. ಮಾಹಿತಿ ಪಡೆಯುವ ಹಕ್ಕು. ಬುದ್ಧಿವಂತ ಮತ್ತು ಮಾಹಿತಿಯುತ ಉತ್ಪನ್ನ ಆಯ್ಕೆಗಳನ್ನು ಮಾಡಲು ವ್ಯವಹಾರವು ಯಾವಾಗಲೂ ಗ್ರಾಹಕರಿಗೆ ಸಾಕಷ್ಟು ಸೂಕ್ತ ಮಾಹಿತಿಯನ್ನು ಒದಗಿಸಬೇಕು ಎಂದು ಈ ಹಕ್ಕು ಹೇಳುತ್ತದೆ. ವ್ಯವಹಾರವು ಒದಗಿಸುವ ಉತ್ಪನ್ನ ಮಾಹಿತಿಯು ಯಾವಾಗಲೂ ಸಂಪೂರ್ಣ, ಸತ್ಯ ಮತ್ತು ಸೂಕ್ತವಾಗಿರಬೇಕು. ಹಣಕಾಸು, ಜಾಹೀರಾತು, ಲೇಬಲಿಂಗ್ ಮತ್ತು ಪ್ಯಾಕೇಜಿಂಗ್ ಕ್ಷೇತ್ರಗಳಲ್ಲಿ ದಾರಿತಪ್ಪಿಸುವ ಮಾಹಿತಿಯ ವಿರುದ್ಧ ರಕ್ಷಣೆಯನ್ನು ಸಾಧಿಸುವ ಗುರಿಯೊಂದಿಗೆ, ಮಾಹಿತಿ ಪಡೆಯುವ ಹಕ್ಕನ್ನು 1960 ಮತ್ತು 80 ರ ನಡುವೆ ಅಂಗೀಕರಿಸಲಾದ ಹಲವಾರು ಶಾಸನಗಳಿಂದ ರಕ್ಷಿಸಲಾಗಿದೆ. ಈ ಹಕ್ಕಿನ ಪ್ರತಿಪಾದನೆಯಿಂದಾಗಿ ಮಾಡಲಾದ ಕೆಲವು ಶಾಸನಗಳು ಈ ಕೆಳಗಿನವುಗಳನ್ನು ಒಳಗೊಂಡಿವೆ. ನ್ಯಾಯೋಚಿತ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ಕಾಯ್ದೆ, ಯುಎಸ್. ಆರೋಗ್ಯಕರ ಮಾಂಸ ಕಾಯ್ದೆ, ಸಾಲ ನೀಡಿಕೆಯಲ್ಲಿ ಸತ್ಯ, ಮ್ಯಾಗ್ನಸನ್ ಮಾಸ್ ವಾರಂಟಿ ಕಾಯ್ದೆ. 3. ಆಯ್ಕೆಯ ಹಕ್ಕು. ಉತ್ಪನ್ನ ಕೊಡುಗೆಗಳಲ್ಲಿ ಉಚಿತ ಆಯ್ಕೆಯ ಹಕ್ಕು ಗ್ರಾಹಕರು ಆಯ್ಕೆ ಮಾಡಲು ವಿವಿಧ ಕಂಪನಿಗಳು ಒದಗಿಸಿದ ವಿವಿಧ ಆಯ್ಕೆಗಳನ್ನು ಹೊಂದಿರಬೇಕು ಎಂದು ಹೇಳುತ್ತದೆ. ಪೇಟೆಂಟ್ ಕಾನೂನಿನ ಮೂಲಕ ಪರಿಕಲ್ಪನೆಯ ಮಾಲೀಕತ್ವದ ಮಿತಿಗಳು, ವಿಶ್ವಾಸ ವಿರೋಧಿ ಶಾಸನದ ಮೂಲಕ ಏಕಸ್ವಾಮ್ಯ ವ್ಯವಹಾರ ಅಭ್ಯಾಸಗಳನ್ನು ತಡೆಗಟ್ಟುವುದು ಮತ್ತು ಬೆಲೆ ಕಡಿತ ಮತ್ತು ಗೂಗಿಂಗ್ ಅನ್ನು ಕಾನೂನುಬಾಹಿರಗೊಳಿಸುವುದು ಸೇರಿದಂತೆ ಶಾಸನದ ಮೂಲಕ ಸ್ಪರ್ಧೆಗೆ ಮುಕ್ತವಾದ ಆರೋಗ್ಯಕರ ವಾತಾವರಣದ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಫೆಡರಲ್ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ. 4. ಆಲಿಸುವ ಹಕ್ಕು. ಈ ಹಕ್ಕು ಸಮಸ್ಯೆಯನ್ನು ಸಮರ್ಥವಾಗಿ ಮತ್ತು ಸ್ಪಂದನಾತ್ಮಕವಾಗಿ ನಿರ್ವಹಿಸಲು ಉತ್ಪನ್ನದ ಬಗ್ಗೆ ದೂರುಗಳು ಮತ್ತು ಕಾಳಜಿಗಳನ್ನು ವ್ಯಕ್ತಪಡಿಸುವ ಗ್ರಾಹಕರ ಸಾಮರ್ಥ್ಯವನ್ನು ಹೊಂದಿದೆ. ಗ್ರಾಹಕರು ಮತ್ತು ಉತ್ಪಾದಕರ ನಡುವಿನ ಈ ಸಂವಹನಕ್ಕೆ ವೇದಿಕೆಯನ್ನು ಒದಗಿಸುವ ನಿರ್ದಿಷ್ಟ ಕರ್ತವ್ಯವನ್ನು ಯಾವುದೇ ಫೆಡರಲ್ ಏಜೆನ್ಸಿಗೆ ವಹಿಸಲಾಗಿಲ್ಲವಾದರೂ, ಪೀಡಿತ ಪಕ್ಷದೊಂದಿಗಿನ ಸಂವಹನದಲ್ಲಿ ತೊಂದರೆ ಉಂಟಾದರೆ ಗ್ರಾಹಕರಿಗೆ ಸಹಾಯ ಮಾಡಲು ಕೆಲವು ಮಳಿಗೆಗಳು ಅಸ್ತಿತ್ವದಲ್ಲಿವೆ. ಅನ್ವಯವಾಗುವ ಕಾನೂನನ್ನು ಉಲ್ಲಂಘಿಸಿ ಗ್ರಾಹಕರಿಗೆ ಅತೃಪ್ತಿಕರವಾದ ರೀತಿಯಲ್ಲಿ ಉತ್ಪನ್ನ ಅಥವಾ ಸೇವೆಯನ್ನು ಒದಗಿಸಿದ ಪಕ್ಷಗಳೊಂದಿಗೆ ವ್ಯವಹರಿಸಲು ರಾಜ್ಯ ಮತ್ತು ಫೆಡರಲ್ ಅಟಾರ್ನಿ ಜನರಲ್ಗಳು ತಮ್ಮ ಘಟಕಗಳಿಗೆ ಸಹಾಯ ಮಾಡಲು ಸಜ್ಜುಗೊಂಡಿದ್ದಾರೆ. ಅಲ್ಲದೆ, ಬೆಟರ್ ಬಿಸಿನೆಸ್ ಬ್ಯೂರೋ ರಾಷ್ಟ್ರೀಯ ಸರ್ಕಾರೇತರ ಸಂಸ್ಥೆಯಾಗಿದ್ದು, ಇದರ ಏಕೈಕ ಕಾರ್ಯಸೂಚಿ ಪೀಡಿತ ಗ್ರಾಹಕರ ಪರವಾಗಿ ರಾಜಕೀಯ ಲಾಬಿ ಮತ್ತು ಕ್ರಮವನ್ನು ಒದಗಿಸುವುದಾಗಿದೆ. ಮೂಲ 4 ಹಕ್ಕುಗಳನ್ನು 8 ಹಕ್ಕುಗಳಿಗೆ ವಿಸ್ತರಣೆ. 1985ರಲ್ಲಿ ಗ್ರಾಹಕ ಹಕ್ಕುಗಳ ಪರಿಕಲ್ಪನೆಯನ್ನು ವಿಶ್ವಸಂಸ್ಥೆಯು ಗ್ರಾಹಕ ರಕ್ಷಣೆಗಾಗಿ ವಿಶ್ವಸಂಸ್ಥೆಯ ಮಾರ್ಗಸೂಚಿಗಳ ಮೂಲಕ ಅನುಮೋದಿಸಿತು, ಇದು ಅವುಗಳನ್ನು 8 ಮೂಲಭೂತ ಹಕ್ಕುಗಳನ್ನು ಸೇರಿಸಲು ವಿಸ್ತರಿಸುತ್ತದೆ. 5. ಮೂಲಭೂತ ಅಗತ್ಯಗಳನ್ನು ಪೂರೈಸುವ ಹಕ್ಕು. ಈ ಹಕ್ಕು ಜನರಿಗೆ ಮೂಲಭೂತ, ಅಗತ್ಯ ಸರಕುಗಳು ಮತ್ತು ಸೇವೆಗಳಿಗೆ ಪ್ರವೇಶವನ್ನು ಬಯಸುತ್ತದೆ, ಸಾಕಷ್ಟು ಆಹಾರ, ಬಟ್ಟೆ, ವಸತಿ, ಆರೋಗ್ಯ ರಕ್ಷಣೆ, ಶಿಕ್ಷಣ, ಸಾರ್ವಜನಿಕ ಉಪಯುಕ್ತತೆಗಳು, ನೀರು ಇತ್ಯಾದಿ.
6. ಪರಿಹಾರದ ಹಕ್ಕು. ಪರಿಹಾರದ ಹಕ್ಕು ಗ್ರಾಹಕರಿಗೆ ತಪ್ಪು ನಿರೂಪಣೆ, ಕಳಪೆ ಸರಕುಗಳು ಅಥವಾ ಅತೃಪ್ತಿಕರ ಸೇವೆಗಳಿಗೆ ಪರಿಹಾರ ಸೇರಿದಂತೆ ನ್ಯಾಯಯುತ ಕ್ಲೈಮ್ಗಳ ನ್ಯಾಯಯುತ ಇತ್ಯರ್ಥವನ್ನು ಪಡೆಯಲು ಅವಕಾಶ ನೀಡುತ್ತದೆ. ಉದಾಹರಣೆಗೆ, ಈ ಹಿಂದೆ ವಿವರಿಸದ ಬಿಲ್ ಮೇಲೆ ಗುಪ್ತ ಶುಲ್ಕಗಳನ್ನು ಹಾಕುವ ಅಥವಾ ಗ್ರಾಹಕರ ಅನುಮತಿಯಿಲ್ಲದೆ ರಿಂಗ್ ಟೋನ್ಗಳನ್ನು ಸಕ್ರಿಯಗೊಳಿಸುವ ಮೊಬೈಲ್ ಫೋನ್ ಕಂಪನಿಗಳ ವಿರುದ್ಧ ಗ್ರಾಹಕರು ಗ್ರಾಹಕ ನ್ಯಾಯಾಲಯಕ್ಕೆ ಹೋಗಲು ಸಾಧ್ಯವಾಗುತ್ತದೆ. 7. ಗ್ರಾಹಕ ಶಿಕ್ಷಣದ ಹಕ್ಕು. ಗ್ರಾಹಕ ಶಿಕ್ಷಣದ ಹಕ್ಕು ಹೇಳುತ್ತದೆ, ಗ್ರಾಹಕರು ಸರಕುಗಳು ಮತ್ತು ಸೇವೆಗಳ ಬಗ್ಗೆ ತಿಳುವಳಿಕೆಯುಳ್ಳ, ಆತ್ಮವಿಶ್ವಾಸದ ಆಯ್ಕೆಗಳನ್ನು ಮಾಡಲು ಅಗತ್ಯವಾದ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಅದೇ ಸಮಯದಲ್ಲಿ ಮೂಲಭೂತ ಗ್ರಾಹಕ ಹಕ್ಕುಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ತಿಳಿದಿರಬೇಕು ಮತ್ತು ಅವುಗಳ ಮೇಲೆ ಹೇಗೆ ಕಾರ್ಯನಿರ್ವಹಿಸಬೇಕು. 8. ಆರೋಗ್ಯಕರ ಪರಿಸರದ ಹಕ್ಕು. ಇದು ಪ್ರಸ್ತುತ ಮತ್ತು ಭವಿಷ್ಯದ ಪೀಳಿಗೆಯ ಯೋಗಕ್ಷೇಮಕ್ಕೆ ಬೆದರಿಕೆಯಿಲ್ಲದ ಕೆಲಸದ ಸ್ಥಳ ಅಥವಾ ಮನೆಯಲ್ಲಿ ವಾಸಿಸುವ ಮತ್ತು ಕೆಲಸ ಮಾಡುವ ಹಕ್ಕು. ವಿಶ್ವ ಗ್ರಾಹಕ ಹಕ್ಕುಗಳ ದಿನ. ಕನ್ಸೂಮರ್ ಇಂಟರ್ನ್ಯಾಷನಲ್ ಎಂಬ ಎನ್ಜಿಒ 8 ಹಕ್ಕುಗಳನ್ನು ಅಂಗೀಕರಿಸಿತು ಮತ್ತು ಅವುಗಳನ್ನು ಚಾರ್ಟರ್ ಆಗಿ ಮರುಸ್ಥಾಪಿಸಿತು. ತರುವಾಯ, ಸಂಸ್ಥೆಯು ಕೆನಡಿ ಅವರ ಭಾಷಣದ ದಿನಾಂಕವಾದ ಮಾರ್ಚ್ 15 ಅನ್ನು ವಿಶ್ವ ಗ್ರಾಹಕ ಹಕ್ಕುಗಳ ದಿನವೆಂದು ಗುರುತಿಸಲು ಪ್ರಾರಂಭಿಸಿತು. ಯುನೈಟೆಡ್ ಕಿಂಗ್ಡಮ್ ನಿಬಂಧನೆಗಳು. ಮೇ 2014 ರ ಹೊತ್ತಿಗೆ, ಯುಕೆ ಸರ್ಕಾರವು ಸಂಸತ್ತಿನ ಮುಂದೆ ಪ್ರಸ್ತಾವಿತ ಶಾಸನವನ್ನು ಪರಿಚಯಿಸಿದೆ. ಈ ಮಸೂದೆಯು ಗ್ರಾಹಕ ಹಕ್ಕುಗಳ ಮಸೂದೆ ಆಗಿದೆ ಮತ್ತು ಇದು ಅನ್ಯಾಯದ ಗುತ್ತಿಗೆ ನಿಯಮಗಳ ನಿಬಂಧನೆಗಳು ಮತ್ತು ಗ್ರಾಹಕ ಸಂರಕ್ಷಣಾ ನಿಬಂಧನೆಗಳನ್ನು ಕ್ರೋಢೀಕರಿಸುತ್ತದೆ ಮತ್ತು ಅಭಿವೃದ್ಧಿಪಡಿಸುತ್ತದೆ.
Hold me close till I get up.